ಮಾರನೇ ದಿನ ಬೆಳಗ್ಗೆ ಸುರಭಿ ಕಾಫಿ ತಗೊಂಡು ಪ್ರಜ್ಞಾ ರೂಮಿಗೆ ಬರ್ತಾಳೆ. ಪ್ರಜ್ಞಾ ಇನ್ನೂ ಮಲಗಿದಾಳಲ್ಲ, ಹೇಗೆ ಎಬ್ಸೋದು? ಎಬ್ಸಿದ್ರೆ ನಾನು ನಿದ್ದೆ ಮಾಡ್ತಾ ಇದ್ದೀನಿ ಅಷ್ಟು ಗೊತ್ತಾಗಲ್ವಾ ಅಂತ ಬೈತಾಳೆ. ಬೆಡ್ ಕಾಫಿ ಕೊಡಲಿಲ್ಲ ಅಂದರೆ ಬೆಡ್ ಕಾಫಿ ಕೊಡೋಕ್ಕಾಗಲ್ವಾ ಅಂತ ಬೈತಾಳೆ. ಏನು ಮಾಡೋದು ಅಂತಾನೆ ಗೊತ್ತಾಗ್ತಿಲ್ವಲ್ಲ. ಹಲೋ, ಹಾ ಪ್ರವೀಣ್, ಹಾ ಹೌದಾ, ಸರಿ. ಹಾ ಪ್ರಜ್ಞಾ, ಕಾಫಿ ತಗೋ. ಸುರಭಿ, ಸುರಭಿ ಬಂದೆ ಅತ್ತೆ. ಏನತ್ತೆ? ಸುರಭಿ, ನವನೀತ್ ಫೋನ್ ಮಾಡಿದ್ದ. ನವ್ಯ ತಂದೆ ತಾಯಿ ಆದಷ್ಟು ಬೇಗ ಮದುವೆ ಮಾಡ್ಬಿಡೋಣ ಅಂತ ಹೇಳ್ತಾ ಇದ್ದಾರಂತೆ. ಯಾಕಂದ್ರೆ ನವ್ಯ ಅಣ್ಣ ಫಾರಿನಲ್ಲಿದ್ದಾನಂತೆ, ಆ ಮಗನ ಜೊತೆ ಇವರು ಅಲ್ಲೇ ಸೆಟಲ್ ಆಗ್ತಿದಾರಂತೆ. ಅದಕ್ಕೆ ಆದಷ್ಟು ಬೇಗ ಮದುವೆ ಇಟ್ಕೊಂಡ್ರೆ ಒಳ್ಳೇದು ಅಂತ ಹೇಳಿದ್ರಂತೆ. ಹೌದಾ ಅತ್ತೆ, ಒಳ್ಳೆ ವಿಷಯನೇ. ಪ್ರಜ್ಞಾ, ಕಾಫಿ ಕುಡ್ದಿಯಮ್ಮ? ಹಾ ಅಮ್ಮ, ಬೆಡ್ ಕಾಫಿ ಆಯ್ತು, ನನ್ನ ಸ್ನಾನನೂ ಆಯ್ತು. ಏನೇ ಇವತ್ತು ಇಷ್ಟು ಬೇಗ ಸ್ನಾನ ಮಾಡ್ಬಿಟ್ಟಿದ್ಯಾ? ಹಾ ಪ್ರಜ್ಞಾ, ನವನೀತ್ ಫೋನ್ ಮಾಡಿದ್ದ. ನವ್ಯ ತಂದೆ ತಾಯಿ ಆದಷ್ಟು ಬೇಗ ಮದುವೆ ಮಾಡಿ ಮುಗಿಸ್ಬಿಡೋಣ ಅಂತ ಹೇಳ್ತಾ ಇದ್ದಾರಂತೆ. ಯಾಕಂದ್ರೆ ನವ್ಯನ್ ಅಣ್ಣ ಫಾರಿನಲ್ಲಿ ಇರೋದಂತೆ. ಮಗಳು ಮದುವೆ ಮಾಡಿ ನಾವು ಮಗನ ಜೊತೆನೆ ಸೆಟಲ್ ಆಗ್ತೀವಿ ಅಂತ ಅವರಮ್ಮ ಹೇಳ್ತಾ ಇದ್ರಂತೆ. ನವನೀತ್ ಹೇಳ್ದ. ಹೌದಾ, ಒಳ್ಳೇದೇ ಆಯ್ತು ಬಿಡು. ಆದಷ್ಟು ಬೇಗ ಅದಕ್ಕೆ ಈ ಮನೆಗೆ ಬರಬೇಕು. ಹೌದು, ನನಗಂತೂ ಈ ವಿಷಯ ಕೇಳಿ ತುಂಬಾನೇ ಖುಷಿ ಆಗ್ತಿದೆ. ಅಮ್ಮ, ಪ್ರವೀಣ್ ಫೋನ್ ಮಾಡಿದ್ರು, ಇವತ್ತು ಹೊರಟು ಬಾ ಅಂತ ಹೇಳಿದ್ರು. ಅದಕ್ಕೆ ನಾನು ಬೇಗ ರೆಡಿ ಆದೆ. ಏನು ಅಳಿಯಂದ್ರೆ ಫೋನ್ ಮಾಡಿದ್ರ? ನಾನು ಅನ್ಕೊಂಡೆ ಅವರೇ ಬಂದು ನಿನ್ನ ಕರ್ಕೊಂಡು ಹೋಗ್ತಾರೆ ಅಂತ, ಆ ನೆಪದಲ್ಲಾದ್ರೂ ಇಲ್ಲಿಗೆ ಬರ್ತಾರೇನೋ ಅಂತ ಅನ್ಕೊಂಡಿದ್ದೆ. ಇಲ್ಲ ಅಮ್ಮ, ಅವರಿಗೆ ಫ್ರೀನೇ ಇಲ್ಲ, ಆಫೀಸಲ್ಲಿ ತುಂಬಾ ಬ್ಯುಸಿ, ಅದಕ್ಕೆ ನೀನೇ ಬಾ ಅಂತ ಹೇಳಿದ್ರು. ಹೌದಾ, ಇನ್ನೇನ್ ಮಾಡೋಕ್ಕಾಗುತ್ತೆ? ಸುರಭಿ, ಬೇಗ ಬೇಗ ತಿಂಡಿ ಮಾಡಮ್ಮ, ಪ್ರಜ್ಞಾ ಹೊರಡ್ಬೇಕಂತೆ. ಅಮ್ಮ, ನನಗೆ ತಿಂಡಿನೂ ಬೇಡ ಏನೂ ಬೇಡ, ನಾನು ಹಾಗೆ ಹೊರಡ್ತೀನಿ. ಏನಮ್ಮ ಹಾಗೆ ಹೋಗ್ತಾರ ಯಾರಾದ್ರೂ? ಏನಾದ್ರೂ ಒಂದು ಸ್ವಲ್ಪ ತಿನ್ಕೊಂಡು ಹೋಗು, ಮಧ್ಯಾಹ್ನಕ್ಕೆ ಡಬ್ಬಿಲೂ ತಗೊಂಡು ಹೋಗು. ಹೋದ ತಕ್ಷಣ ಅಡುಗೆ ಏನ್ ಮಾಡ್ತೀಯ ಹೇಳು? ಪಾಪ ಅಳಿ ಅಂದ್ರು ಸುಸ್ತಾಗಿ ಹಸುಕೊಂಡು ಬಂದಿರ್ತಾರೆ. ಬೇಡ ಬೇಡ, ನಿನ್ ಸೊಸೆ ಏನು ನನಗೋಸ್ಕರ ತೊಂದರೆ ತಗೊಳ್ಳೋದೇನು ಬೇಡ. ನಿನ್ನೆ ಮಾಡಿರೋ ಅವಾಂತರನೇ ಸಾಕು. ನಾನು ಆನ್ಲೈನಲ್ಲೇ ಫುಡ್ ಆರ್ಡರ್ ಮಾಡ್ಕೊಳ್ತೀನಿ. ಪ್ರಜ್ಞಾ, ಪರವಾಗಿಲ್ಲ, ನನಗೇನು ತೊಂದರೆ ಇಲ್ಲ. ನಿನ್ಗೇನಿಷ್ಟ ಅಂತ ಹೇಳು, ಅದನ್ನೇ ಮಾಡ್ಕೊಡ್ತೀನಿ. ನನಗೇನಿಷ್ಟ ಗೊತ್ತಾ? ಏನು? ನೀವು ನನ್ನ ಜೊತೆ ಮಾತಾಡದೇ ಇದ್ರೆ ಅದೇ ನನಗೆ ತುಂಬ ಇಷ್ಟ ಆಗೋದು.
ಪ್ರಜ್ಞಾ, ಮೈ ಮೇಲೆ ಪ್ರಜ್ಞೆ ಇಟ್ಕೊಂಡು ಮಾತಾಡು. ಯಾಕೆ ಅವಳ ಮನ್ಸಿಗೆ ಅಷ್ಟೊಂದು ನೋವು ಮಾಡ್ತೀಯಾ? ಅಮ್ಮ, ನಾನು ಇವಾಗ ಹೊರಡ್ತಾ ಇದ್ದೀನಿ. ಹೊರಡೋ ಟೈಮಲ್ಲಿ ಜಗಳ ಮಾಡೋಕ್ಕೆ ನನಗಿಷ್ಟ ಇಲ್ಲ, ನೀನು ಸುಮ್ಮನೆ ಇರು. ಅಲ್ಲ ಪ್ರಜ್ಞಾ, ಅವಳು ಏನು ಕೇಳಬಾರ್ದು ಕೇಳಿದ್ಲು ಅಂತ ನೀನು ಆ ರೀತಿ ಎಲ್ಲ ಮಾತಾಡ್ತಿದ್ಯಾ? ಪಾಪ ಹೊಟ್ಟೆ ಹಸ್ಕೊಂಡು ಹೋಗ್ತೀಯಲ್ಲ ಅಂತ ನಿಂಗೇನು ಇಷ್ಟ ಹೇಳು ಮಾಡ್ಕೊಡ್ತೀನಿ ಅಂದ್ಲು, ಅದು ತಪ್ಪ ಹಾಗಾದ್ರೆ? ನಾನು ಹೇಳ್ದೆ ತಾನೆ ನನ್ಗೇನು ಬೇಡ ಅಂತ, ಮತ್ತೆ ಮತ್ತೆ ಫೋರ್ಸ್ಫುಲಿ ಕೇಳ್ತಾರೆ, ನನಗದು ಇಷ್ಟ ಆಗಲ್ಲ. ಸರಿ ಆಯ್ತು, ಹುಷಾರಾಗಿ ಹೋಗ್ಬಾ. ತಲುಪಿದ ತಕ್ಷಣ ಫೋನ್ ಮಾಡು. ಸರಿ ಅಮ್ಮ, ನಂಗೆ ಲಗೇಜ್ ಎಲ್ಲ ಪ್ಯಾಕ್ ಮಾಡ್ಕೊಂಡಿದ್ದೀನಿ, ಬೇಗ ಹೊರಡ್ತೀನಿ. ಸುರಭಿ, ಬೇಜಾರಾಗ್ಬೇಡಮ್ಮ, ಅವಳ ಸ್ವಭಾವನೇ ಹಾಗೆ. ಈಗ ಅವಳು ಊರಿಗೆ ಹೊರಡ್ತಿದ್ದಾಳಲ್ವಾ, ನನಗೂ ಅವಳು ನೀನು ಅನ್ನಕ್ಕೆ ಮನ್ಸು ಬರ್ತಾ ಇಲ್ಲ. ಆದರೂ ನಾನು ಅವಳಿಗೆ ಅರ್ಥ ಮಾಡಿಸೋ ಪ್ರಯತ್ನ ಮಾಡಿದ್ದೀನಿ, ಅವಳೇ ಅರ್ಥ ಮಾಡ್ಕೋಬೇಕು. ಹೋಗ್ಲಿ ಬಿಡಿ ಅತ್ತೆ, ನೀವೇನು ಮಾಡೋಕ್ಕಾಗುತ್ತೆ? ಸರಿ ಅಮ್ಮ, ನಾನು ಹೋಗಿ ಬರ್ತೀನಿ. ಸರಿ, ಹುಷಾರು. ಪ್ರಜ್ಞಾ ತನ್ನ ಅತ್ತಿಗೆಗೆ ಒಂದು ಮಾತು ಹೇಳ್ದೆ ಹಾಗೆ ಹೋಗ್ತಾಳೆ. ಸುರಭಿ, ಅರ್ಜುನ್ಗೆ ಫೋನ್ ಮಾಡಮ್ಮ, ಮಧ್ಯಾಹ್ನ ಊಟಕ್ಕೆ ಬರ್ತಾನ ಏನು ಕೇಳ್ಕೊ. ಅವನೇನಾದ್ರೂ ಬರಲ್ಲ ಅಂದ್ರೆ ನಾನು ನೀನು ಶಾಪಿಂಗ್ ಹೋಗಿ ಬರೋಣ. ಸರಿ ಅತ್ತೆ. ಮದುವೆ ಬೇಗ ಇಟ್ಕೊಳ್ಳೋಣ ಅಂತ ಹೇಳ್ತಾ ಇದ್ದಾರೆ, ಅಷ್ಟರಲ್ಲಿ ಎಲ್ಲ ಶಾಪಿಂಗು ಮುಗಿಸ್ಕೋಬೇಕು.
ಹಲೋ.
ಹಲೋ ರೀ, ಮಧ್ಯಾಹ್ನ ಊಟಕ್ಕೆ ಬರ್ತೀರಾ?
ಯಾಕೆ? ಸರಿ ಮಗ, ನಾನು ನಾಳೆ ಸಿಗ್ತೀನಿ, ಬಾಯ್.
ಅದು ಅತ್ತೆ ಹೇಳಿದ್ರು ಅರ್ಜುನ್ ಮಧ್ಯಾಹ್ನ ಊಟಕ್ಕೆ ಬರ್ತಾನ ಕೇಳು, ಇಲ್ಲ ಅಂದ್ರೆ ನಾನು ನೀನು ಶಾಪಿಂಗ್ ಹೋಗೋಣ ಅಂತ.
ಅಡ್ಗೆ ಮಾಡಿಟ್ಟು ಅಮ್ಮನ ಜೊತೆ ಶಾಪಿಂಗ್ ಹೋಗು. ಪ್ರಜ್ಞೆ ಇರ್ತಾಳಲ್ಲ, ಅವಳೇ ಬಡಿಸ್ತಾಳೆ.
ಇಲ್ಲ, ಪ್ರಜ್ಞಾ ಊರಿಗೆ ಹೋದ್ಲು.
ಏನು, ಪ್ರಜ್ಞೆ ಊರಿಗೆ ಹೋದ್ಲಾ?
ಹಾ, ಬೆಳಿಗ್ಗೆ ಅವ್ರ ಮನೆಯವ್ರು ಫೋನ್ ಮಾಡಿದ್ರಂತೆ ಬಾ ಅಂತ, ಅದಕ್ಕೆ ಹೋದ್ಲು.
ಅದಕ್ಕೆ ಹೋಗಿರಲ್ಲ, ನಿನ್ನೆ ನೀನ್ ಮಾಡಿದ್ಯಲ್ಲ ಅವಾಂತರ, ಅದಕ್ಕೆ ಬೇಜಾರಾಗಿ ಹೋಗಿರ್ತಾಳೆ ಅಷ್ಟೇ.
ಇಲ್ಲ ರೀ, ಬೇಕಾದ್ರೆ ಅತ್ತೆನೇ ಫೋನ್ ಮಾಡಿ ಕೇಳಿ.
ಯಾರನ್ನ ಫೋನ್ ಮಾಡಿ ಕೇಳೋದು ಬೇಕಾಗಿಲ್ಲ. ಪಾಪ ಒಂದ್ ಎರಡು ದಿನ ಆರಾಮಾಗಿರೋಣ ಅಂತ ಬಂದಿದ್ಲು, ನೀನ್ ಮಾಡಿದ ಅವತಾರಕ್ಕೆ ಇವತ್ತೇ ಹೋದ್ಲು.
ಹೋಗ್ಲಿ ಬಿಡಿ, ಎಷ್ಟೊತ್ತಿಗೆ ಬರ್ತೀರಾ ಊಟಕ್ಕೆ?
ಊಟನೂ ಬೇಡ, ಏನು ಬೇಡ, ನಾನು ಇಲ್ಲೇ ಎಲ್ಲಾರು ತಿನ್ಕೊಳ್ತೀನಿ.
ರೀ, ಹೊರಗಡೆ ಊಟ ಮಾಡಬೇಡಿ, ಆರೋಗ್ಯ ಹಾಳಾಗುತ್ತೆ. ನಾನು ಅಡುಗೆ ಮಾಡಿಟ್ಟು ಅತ್ತೆ ಜೊತೆ ಶಾಪಿಂಗ್ ಹೋಗಿರ್ತೀನಿ, ನೀವು ಬಂದು ಊಟ ಮಾಡಿಕೊಂಡು ಆಮೇಲೆ ಕೆಲ್ಸಕ್ಕೆ ಹೋಗ್ಬೋದಲ್ಲ?
ನೀನ್ ಹೇಳ್ದಂಗೆ ಕೇಳಕ್ಕಲ್ಲ ಇರೋದು, ನಾನು ಹೇಳ್ದಂಗೆ ನೀನ್ ಕೇಳಬೇಕು. ಹೇಳ್ದಷ್ಟು ಕೇಳು.
ಸರಿ ರೀ.
ಪ್ರಜ್ಞಾ ಊರಿಗೆ ಹೋದ್ಲು ಅನ್ನೋ ವಿಷಯ ಕೇಳಿ ಇವ್ರಿಗೆ ನನ್ನ ಮೇಲೆ ತುಂಬಾನೇ ಕೋಪ ಬಂದಿದೆ. ಅದಕ್ಕೆ ಫೋನಲ್ಲಿ ಅಷ್ಟು ರ್ಯಾಶ್ ಆಗಿ ಮಾತಾಡಿದ್ರು. ಇನ್ನು ಸಾಯಂಕಾಲ ಮನೆಗೆ ಬಂದ್ಮೇಲೆ ಇನ್ನೇನು ಕಾದಿದೆಯೋ ಗೊತ್ತಿಲ್ವಲ್ಲಪ್ಪ. ಪಾಪ ಸುರಭಿಗೆ ತನ್ನ ಅತ್ತೆ ಜೊತೆ ನೆಮ್ಮದಿಯಾಗಿ ಶಾಪಿಂಗ್ ಹೋಗೋಕ್ಕೂ ಮನ್ಸಿರಲ್ಲ. ಆದ್ರೂ ಅವಳು ಅತ್ತೆ ಮಾತಿಗೆ ಬೇಡ ಅನ್ಬಾರ್ದು ಅಂತ ಸುಮ್ಮನಾಗ್ತಾಳೆ. ಸುರಭಿ, ಅರ್ಜುನ್ಗೆ ಫೋನ್ ಮಾಡಿದ್ಯಾ? ಏನಂದ? ಅತ್ತೆ, ಅವರು ಹೊರಗಡೆನೆ ತಿನ್ಕೋತಾರಂತೆ, ನೀನು ಅಮ್ಮ ಇಬ್ರು ಶಾಪಿಂಗಿಗೆ ಹೋಗಿ ಬನ್ನಿ ಅಂತ ಹೇಳಿದ್ರು. ಹೌದಾ, ಸರಿ, ನೀನು ಬೇಗ ರೆಡಿ ಆಗ್ಬಾ, ನಾನು ರೆಡಿ ಆಗ್ತೀನಿ, ಇಬ್ರು ಶಾಪಿಂಗಿಗೆ ಹೋಗಿ ಬರೋಣ. ಸರಿ ಅತ್ತೆ. ಅತ್ತೆ ಸೊಸೆ ಇಬ್ರು ಸ್ಯಾರಿ ಶಾಪಿಂಗ್ ಮಾಡಕ್ ಹೋಗ್ತಾರೆ. ಸುರಭಿ, ನವ್ಯಂಗೆ ಯಾವ ಬಣ್ಣದ ಸೀರೆ ತಗೊಳ್ಳೋದು ಅಂತಾನೆ ಗೊತ್ತಾಗ್ತಿಲ್ಲ. ಅವಳಿಗೆ ಯಾವ ಬಣ್ಣ ಇಷ್ಟನೋ ಗೊತ್ತಿಲ್ವಲ್ಲ. ನವನೀತ್ನ ಫೋನ್ ಮಾಡಿ ಕೇಳೋಣ. ಹಾ ಅತ್ತೆ, ಹೇಗೂ ಮದ್ವೆಗೆ ತಗೊಳ್ತಿರೋದಲ್ವಾ, ಅವಳಿಗೆ ಇಷ್ಟ ಆಗಿರೋ ಕಲರೇ ಕೊಡೋಣ. ಸರಿ, ನವನೀತಕ್ಕೆ ಫೋನ್ ಮಾಡು, ಅವಳಿಗೆ ಯಾವ ಬಣ್ಣ ಇಷ್ಟನೋ ಕೇಳು. ಹಲೋ, ಹಾಂ, ನಾನು ಆರಾಮಿದ್ದೀನಿ. ನವನೀತ್, ನವ್ಯಂಗೆ ಯಾವ ಕಲರ್ ಇಷ್ಟ? ಯಾಕಂದರೆ ನಾನು ಅತ್ತೆ ಸ್ಯಾರಿ ಶಾಪಿಂಗ್ ಮಾಡೋಣ ಅಂತ ಬಂದಿದ್ವಿ, ಅದಕ್ಕೆ ಅವಳಿಗೆ ಯಾವ ಕಲರ್ ಇಷ್ಟ ಅಂತ ಹೇಳಿದ್ರೆ ಅದೇ ಕಲರ್ ಸೀರೆ ತಗೋತೀವಿ. ಹೌದಾ? ಹಾಂ ಹಾಂ, ಸರಿ ಆಯಿತು. ಅತ್ತೆ, ನವ್ಯಂಗೆ ನಾವು ಸೀರೆ ತಗೊಳ್ಳೋದು ಬೇಡವಂತೆ, ಅವಳಿಗೆ ಯಾವ್ದು ಇಷ್ಟನೋ ಅವಳೇ ತಗೊಳ್ಳಿ, ನಾವು ದುಡ್ಡು ಕೊಟ್ಬಿಡೋಣ ಅಂತ ಹೇಳ್ತಾ ಇದ್ದಾನೆ ನವನೀತ್. ಹ್ಞೂ, ಅದು ಒಂಥರ ಒಳ್ಳೇದೆ. ಸರಿ ಬಿಡು, ನಾನು ನೀನು ನಮ್ಮಿಬ್ರಿಗೆ ಶಾಪಿಂಗ್ ಮಾಡೋಣ. ಹಾಗೆ ಪ್ರಜ್ಞಾ ಮದುವೆಗೆ ಸೀರೆ ತಗೋತಾಳೋ ಅಥವಾ ಡ್ರೆಸ್ ತಗೋತಾಳೋ ಗೊತ್ತಿಲ್ಲ, ಅವಳಿಗೊಂದ್ಸರಿ ಫೋನ್ ಮಾಡು. ಸುರಭಿಗೆ ಪ್ರಜ್ಞಾ ಫೋನ್ ಮಾಡೋದು ಅಂದರೆ ಬೇಜಾರಾಗ್ತಿರುತ್ತೆ. ಯಾಕಂದ್ರೆ ಪ್ರಜ್ಞಾ ಸುರಭಿ ಹತ್ರ ಚೆನ್ನಾಗಿ ಮಾತಾಡ್ತಿರಲ್ಲ, ಯಾವಾಗಲೂ ಒರಟಾಗಿ ಉತ್ತರ ಕೊಡ್ತಿರ್ತಾಳೆ. ಆದರೆ ಅತ್ತೆ ಹೇಳದ್ಮೇಲೆ ಮಾಡಲೇಬೇಕಲ್ಲ ಅಂತ ಪ್ರಜ್ಞೆಗೆ ಫೋನ್ ಮಾಡ್ತಾಳೆ. ಹಲೋ ಹಲೋ ಪ್ರಜ್ಞಾ, ಎಲ್ಲಿದ್ಯಾ? ನಾನು ರೀಚ್ ಆದಮೇಲೆ ನಾನೇ ಫೋನ್ ಮಾಡ್ತೀನಿ. ಅಯ್ಯೋ, ನಾನು ಅದಕ್ಕೆಲ್ಲ ಫೋನ್ ಮಾಡಿದ್ದು. ನವನೀತ್ ನವ್ಯ ಮದುವೆಗೆ ನಾನು ಅತ್ತೆ ಶಾಪಿಂಗ್ ಮಾಡೋಣ ಅಂತ ಬಂದಿದ್ವಿ. ಅತ್ತೆ ಪ್ರಜ್ಞಾ ಮದುವೆಗೆ ಸ್ಯಾರಿ ತಗೋತಾಳೋ ಅಥವಾ ಡ್ರೆಸ್ ತಗೋತಾಳೋ ಕೇಳು ಅಂದರು, ಅದಕ್ಕೆ ಫೋನ್ ಮಾಡಿದೆ.
ಅತ್ತಿಗೆ ನೋಡಿ, ಇದು ನವನೀತ್ ಅಣ್ಣ ನವ್ಯ ಅತ್ತಿಗೆ ಮದುವೆ. ಅವರಿಬ್ರು ಯಾವ್ದು ಸೆಲೆಕ್ಟ್ ಮಾಡಿ ನನಗೆ ಡ್ರೆಸ್ಸು ಸ್ಯಾರಿ ತರ್ತಾರೋ ಅದನ್ನೇ ನಾನು ಹಾಕೊಳ್ಳೋದು. ನೀವೇನು ತಲೆ ಕೆಡಿಸ್ಕೋಬೇಕಾಗಿರೋ ಅವಶ್ಯಕತೆ ಇಲ್ಲ. ಹಾಗಲ್ಲ, ಅತ್ತೆ ಕೇಳಿದ್ರು ಅದಕ್ಕೆ. ಅಮ್ಮನ ಹತ್ರ ಹೇಳಿ ಪ್ರಜ್ಞಾ ನವನೀತ್ ನವ್ಯ ಯಾವ್ದು ಸೆಲೆಕ್ಟ್ ಮಾಡ್ತಾರೋ ಅದನ್ನೇ ಹಾಕೊಳ್ಳೋದು ಅಂತ. ಸರಿ ಆಯ್ತು ಅತ್ತೆ. ಪ್ರಜ್ಞಾ ನವನೀತ್ ನವ್ಯ ಯಾವ್ದು ಸೆಲೆಕ್ಟ್ ಮಾಡಿ ಅವಳಿಗೆ ಕೊಡ್ತಾರೋ ಅದನ್ನೇ ಮದ್ವೆಗೆ ಹಾಕೊಳ್ಳೋದು ಅಂತ ಹೇಳ್ತಾ ಇದ್ದಾಳೆ. ಹೌದಾ, ಸರಿ ಬಿಡು, ನಾವೊಂದು ತಗೊಳ್ಳೋದು, ಆಮೇಲೆ ಅವ್ರಿಗೆ ಅದು ಇಷ್ಟ ಆಗದೆ ಇರೋದು. ಸುಮ್ಮನೆ ಅದೆಲ್ಲ ಯಾಕೆ? ಹೇಗೂ ಬರೋದು ಬಂದಿದ್ದೀವಿ, ನನಗೆ ನಿನಗೆ ಏನೇನು ಬೇಕೋ ಅದನ್ನೆಲ್ಲ ತಗೊಂಡು ಹೋಗೋಣ. ಸರಿ ಅತ್ತೆ. ಕೊನೆಗೆ ಶಾರದಾ ಮತ್ತೆ ಸುರಭಿ ತಮ್ಮಿಬ್ರಿಗೆ ಮಾತ್ರ ಶಾಪಿಂಗ್ ಮಾಡಿಕೊಂಡು ಮನೆಗೆ ಹೋಗ್ತಾರೆ. ಶಾಪಿಂಗ್ ಎಲ್ಲ ಮುಗಿಸಿ ಮನೆಗೆ ಬಂದ್ಮೇಲೆ, ಹಲೋ, ಓ ಶಾಸ್ತ್ರಿಗಳು, ನಮಸ್ತೆ ಶಾಸ್ತ್ರಿಗಳೇ, ಚೆನ್ನಾಗಿದ್ದೀರಾ? ಹಾಂ, ಹೌದಾ, ಇನ್ನು ಹದಿನೈದು ದಿನ ಅಷ್ಟೇ ಇರೋದು ಹಾಗಾದ್ರೆ ಮದುವೆಗೆ? ಸರಿ, ನಾವು ಬೇಗ ಬೇಗ ಎಲ್ಲ ಕೆಲಸಗಳ ಮುಗಿಸ್ಕೋತೀವಿ. ಮೊದಲು ನನ್ನ ಮಗಂಗೆ ಫೋನ್ ಮಾಡಿ ಈ ವಿಷಯ ತಿಳಿಸ್ತೀನಿ. ತುಂಬ thanks ಶಾಸ್ತ್ರಿಗಳೇ, ನೀವೇ ಫೋನ್ ಮಾಡಿದ್ದಕ್ಕೆ. ಹಾಂ ಸರಿ, ಓಕೆ, ಹಾಂ ನಮಸ್ತೆ. ಅಯ್ಯೋ, ಇನ್ನು ಹದಿನೈದು ದಿನ ಅಷ್ಟೇ ಬಾಕಿ ಇರೋದು ಮದುವೆಗೆ, ಏನು ಮಾಡೋದು? ಪ್ರಜ್ಞಾ ಬೇರೆ ಊರಿಗೆ ಹೋದ್ಲು. ಅವಳು ಇದ್ದಿದ್ರೆ ಸ್ವಲ್ಪ ಅಡುಗೆ ಗಿಡ್ಗೆ ಮಾಡ್ಕೊಂಡಿದ್ದಿದ್ರೆ ಸುರಭಿಗೂ ಸಹಾಯ ಆಗಿರೋದು. ಇನ್ನು ಇವತ್ತಾನೇ ಹೋಗಿದ್ದಾಳೆ, ಮತ್ತೆ ಬಾ ಅಂದರೆ ಚೆನ್ನಾಗಿರಲ್ಲ. ನೋಡೋಣ. ಹಲೋ ಅಮ್ಮ, ಅವಾಗ್ಲಿಂದ ಫೋನ್ ಮಾಡ್ತಾನೆ ಇದ್ದೀನಿ, ನಾನು ತಲುಪಿದೆ ಅಂತ ಹೇಳಕ್ಕೆ. ನೀನ್ ನೋಡಿದ್ರೆ ಯಾರ ಜೊತೆನೋ ಮಾತಾಡ್ತಾನೆ ಇದೆಯಲ್ಲ. ಅದು ಶಾಸ್ತ್ರಿಗಳಿಗೆ ಮದುವೆ ದಿನ ಗುರ್ತಾಕೋಕೆ ಹೇಳಿದ್ದೆ, ಅದನ್ನ ಹೇಳಕ್ ಫೋನ್ ಮಾಡಿದ್ರು. ಇನ್ನು ಹದಿನೈದು ದಿವಸದಲ್ಲಿ ನಿಮ್ಮ ಅಣ್ಣ ಅದಕ್ಕೆ ಮದುವೆ ಆಗಬೇಕು, ಇನ್ನು ಬೇಕಾದಷ್ಟು ಕೆಲಸ ಇದೆ, ನನ್ಗೆ ಏನು ಮಾಡೋದು ಅಂತಾನೆ ಗೊತ್ತಾಗ್ತಿಲ್ಲ ಪ್ರಜ್ಞಾ. ಏನು, ಇನ್ನು ಹದಿನೈದು ದಿನ ಅಷ್ಟೇನಾ ಇರೋದು ಮದುವೆಗೆ? ಹೌದು, ನವನೀತ್ಗೂ ಇನ್ನೂ ಈ ವಿಷಯ ಹೇಳಿಲ್ಲ, ಹೇಳೋಣ ಅಂತ ಅನ್ಕೊಂಡೆ, ಅಷ್ಟರಲ್ಲಿ ನಿನ್ನ ಫೋನ್ ಬಂತು. ಸರಿ, ಇಲ್ಲಿ ಕೆಲಸಗಳೆಲ್ಲ ತುಂಬ ಇದೆ, ಆರಾಮಾಗಿ ಹೋದ್ಯಾ? ಹ್ಞೂ ಅಮ್ಮ, ಏನೋ ತೊಂದರೆ ಇಲ್ಲ, ಆರಾಮಾಗಿ ಬಂದೆ. ಇವ್ರು ಬಸ್ ಸ್ಟ್ಯಾಂಡಿಗೆ ಬಂದಿದ್ರು, ಇಬ್ರು ಇವಾಗ ಮನೆಗೆ ಬಂದ್ವಿ. ಒಳ್ಳೇದಮ್ಮ. ಪ್ರಜ್ಞಾ, ನೀನೊಂದು ವಾರ ಮುಂಚೆ ಬರೋಕ್ಕಾಗುತ್ತಾ? ಏನಮ್ಮ ಹೀಗೆ ಕೇಳ್ತೀಯಾ? ಅಣ್ಣ ಅದಕ್ಕೆ ಮದುವೆಗೆ ಒಂದು ವಾರ ಮುಂಚೆ ಬರದೇ ಇರ್ತೀನಾ? <laughs> ಸರಿ ಅಮ್ಮ, ಒಳ್ಳೇದು. ಸರಿ, ನಾನು ನವನೀತ್ಗೆ ಫೋನ್ ಮಾಡಬೇಕು, ಇಡ್ಲಾ? ಸರಿ ಅಮ್ಮ, ನಾವು ಊಟ ಮಾಡಬೇಕು. ನವನೀತ್ಗೂ ಫೋನ್ ಮಾಡಿ ಹೇಳ್ಬಿಡ್ತೀನಿ, ಬೇಗ ಬೇಗ ಪರ್ಚೇಸಿಂಗ್ ಎಲ್ಲ ಮುಗಿಸ್ಕೊ ಅಂತ.
ಹಲೋ ನವನೀತ್, ಶಾಸ್ತ್ರಿಗಳು ಈಗ ತಾನೇ ಫೋನ್ ಮಾಡಿದ್ರು. ಹಾಂ, ಇನ್ನು ಹದಿನೈದು ದಿನ ಅಷ್ಟೇ ಉಳ್ದಿರೋದು ಕಣೋ ಮದುವೆಗೆ. ನೀನು ಆದಷ್ಟು ಬೇಗ ಬೇಗ ಪರ್ಚೇಸಿಂಗ್ ಎಲ್ಲ ಮುಗಿಸ್ಕೊಂಡ್ರೆ ಒಳ್ಳೇದಪ್ಪ. ನವ್ಯಂಗೂ ಹೇಳ್ಬಿಡು, ಯಾಕಂದರೆ ಬ್ಲೌಸ್ ಕೊಡೋಕ್ಕೆ ತುಂಬ ಲೇಟ್ ಮಾಡ್ತಾರೆ ಇವಾಗ. ಹಾಂ, ನೀನು ಅವಳಿಗೆ ಹೇಳು, ಅದು ಯಾವ ಕಲರ್ ಸೀರೆ ಬೇಕೋ ಅವಳು ತಗೊಳ್ಳಿ. ಹಾಂ ಸರಿ ಕಣಪ್ಪ. ಹಾಂ ಸರಿ, ಇಡ್ಲಾ? ಹಾಂ ಹುಷಾರು. ಅತ್ತೆ ಅತ್ತೆ ಈಗ ಅನ್ನಕ್ಕಿಟ್ಟಿದ್ದೀನಿ, ಚಿತ್ರಾನ್ನ ಮಾಡಿಬಿಡ್ಲಾ? ಅಯ್ಯೋ, ಬರೀ ಮೊಸರು ಹಾಕೊಂಡು ತಿನ್ಕೊಂಡ್ರಾಯ್ತು. ನಡಿ, ಮೊದಲು ಸೀರೆಗಳು ತಗೊಂಡು ಬ್ಲೌಸ್ ಹೊಲಿಯಕ್ಕೆ ಹಾಕಿ ಬರೋಣ. ಅಯ್ಯೋ ಅತ್ತೆ, ಇಷ್ಟೋ ತನಕ ಹೊರಗಡೆನೆ ಸುತ್ತಾಡ್ಕೊಂಡು ಬಂದಿದ್ದೀವಿ, ನಿಮಗೆ ಸುಸ್ತಾಗಿರುತ್ತೆ. ನಾಳೆ ನಾಳಿದ್ರಲ್ಲಿ ಕೊಟ್ಟು ಬಂದ್ರಾಯ್ತು ಬಿಡಿ. ಅದು ಹಾಗಲ್ಲ ಸುರಭಿ, ಶಾಸ್ತ್ರಿಗಳು ಫೋನ್ ಮಾಡಿದ್ರು, ಇನ್ನು ಹದಿನೈದೇ ದಿನ ಉಳ್ಕೊಂಡಿರೋದು ಮದುವೆಗೆ. ಅಷ್ಟರಲ್ಲಿ ನಾವೆಲ್ಲ ಶಾಪಿಂಗ್ ಮುಗಿಸ್ಕೋಬೇಕು, ಕೆಲಸಗಳು ಮುಗಿಸ್ಕೋಬೇಕು, ಬ್ಲೌಸ್ ಹೊಲ್ಸ್ಕೋಬೇಕು. ಏನು ಇನ್ನು ಹದಿನೈದು ದಿನನಾ? ಹೌದಮ್ಮ, ನವ್ಯನ ತಂದೆ ತಾಯಿನೂ ಭೇಟಿ ಮಾಡೋಕ್ಕಾಗಲಿಲ್ಲ. ನನಗೆ ಅದೇ ಬೇಜಾರಾಗ್ತಿರೋದು, ಯಾವ್ಯಾವ್ದು ಮಾಡೋದು ಅಂತಾನೆ ಅರ್ಥ ಆಗ್ತಿಲ್ಲ. ಫೋನಲ್ಲಿ ಮಾತಾಡಿದ್ದೀರಲ್ಲ ಅತ್ತೆ? ಫೋನಲ್ಲಿ ಮಾತಾಡಿದ್ದೀನಿ, ಆದರೂ ಮುಖಾಮುಖಿ ಭೇಟಿಯಾಗಿದ್ರೆ ಒಳ್ಳೇದಿತ್ತು. ಏನು ಮಾಡೋಕ್ಕಾಗುತ್ತೆ, ಇವಾಗ ಅಷ್ಟೊಂದು ಸಮಯ ಇಲ್ಲ, ಅವರು ಬ್ಯುಸಿ, ನಾವು ಬ್ಯುಸಿ. ಹೌದು, ಅದೇನೋ ನಿಜಾನೇ, ಏನು ಮಾಡೋಕ್ಕಾಗುತ್ತೆ. ಮದುವೆ ದಿನ ಎಲ್ಲರೂ ಒಟ್ಟಿಗೆ ಸೇರ್ತೀವಲ್ಲ, ಅದೇ ಖುಷಿ. ಹೌದು, ನನಗಂತೂ ಹದಿನೈದು ದಿನ ಎಷ್ಟೊತ್ತು ಕಳೆಯುತ್ತೋ, ನವನೀತ್ ಮದ್ ನವ್ಯ ಮದುವೆ ಎಷ್ಟೊತ್ತಿಗಾಗುತ್ತೋ ಅನ್ನಿಸ್ತಿದೆ. ನಮ್ಮನೆಗೆ ಎರಡನೇ ಸೊಸೆ ಬರ್ತಾ ಇದ್ದಾಳೆ. ಹೌದು ಅತ್ತೆ, ನನಗೊಬ್ಳು ತಂಗಿ ಬರ್ತಾ ಇದ್ದಾಳೆ. ನಾವಿಬ್ರು ಸ್ವಂತ ಅಕ್ಕ ತಂಗಿಯರಿಗಿಂತ ಚೆನ್ನಾಗಿರ್ಬೇಕು, ಅದೇ ನನ್ನ ಆಸೆ. ಹೀಗೆ ಅತ್ತೆ ಸೊಸೆ ಇಬ್ರು ಹಾಗಿರ್ಬೇಕು ಹೀಗಿರ್ಬೇಕು ಅಂತ ಮಾತಾಡ್ಕೋತಿದ್ರೆ. ಹಲೋ, ಎಸ್ ಹಲೋ ಅತ್ತಿಗೆ, ನಾನು ಪ್ರಜ್ಞಾ ಮಾತಾಡ್ತಿರೋದು. ಓಹ್ Prajna, hi, how are you? I am fine ಅದಕ್ಕೆ, ನೀವು ಹೇಗಿದ್ದೀರಾ? ಹಾಂ, ನಾನು ಚೆನ್ನಾಗಿದ್ದೀನಿ. ಪ್ರಜ್ಞಾ, ಆ್ಯಕ್ಚುಲಿ ನಾನು ಇವಾಗ ಬ್ಯುಸಿ ಇದ್ದೀನಿ, ನಾನು ನಿನಗೆ ಆಮೇಲೆ ಕಾಲ್ ಮಾಡಲಾ? ಅದಕ್ಕೆ ಒಂದು ನಿಮಿಷ, ನಾನು ಏನೋ ಕೇಳೋಣ ಅಂತ ಮಾಡಿದೆ. ಹೌದಾ? ಒಂದು five minutes, I will call you back. Okay okay ಅದಕ್ಕೆ. ನವ್ಯ ಅದಕ್ಕೇನೆ ಮದುವೆ ಡ್ರೆಸ್ ಸೆಲೆಕ್ಟ್ ಮಾಡ್ಬೇಕು ನನಗೆ, ಅದನ್ನು ಹಾಕ್ಕೊಂಡು ನಾನು ಅವ್ರ ಜೊತೆ ಫೋಟೋ ತಗೋಬೇಕು. ನವ್ಯ ಪ್ರಜ್ಞಂಗೆ ಫೋನ್ ಮಾಡ್ತಾಳ. ಪ್ರಜ್ಞಾ ನವ್ಯನ ಹತ್ರ ಏನೇನೆಲ್ಲ ಮಾತಾಡ್ತಾಳೆ ಅಂತ ನೋಡ್ತಾ ಹೋಗೋಣ. ಅದಕ್ಕೂ ಮುಂಚೆ ಫಸ್ಟ್ ಟೈಮ್ ಯಾರು ನಮ್ಮ ಚಾನಲ್ನ ನೋಡ್ತಾ ಇದ್ದೀರಾ ಅವರೆಲ್ಲರೂ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ನಿಮ್ಮ ಫ್ರೆಂಡ್ಸಿಗೆಲ್ಲ ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ಮುಂದೆ ಏನಾಗುತ್ತೆ ಅಂತ ನೋಡೋಣ ಬನ್ನಿ.
ಹಲೋ, ಹಾಯ್ ಪ್ರಜ್ಞಾ, ಸಾರಿ ನಾನು ಸ್ವಲ್ಪ ಬ್ಯುಸಿ ಇದ್ದೆ, ನೀನೇನೋ ಮಾತಾಡಬೇಕು ಅಂದ್ಯಲ್ಲ, ಅದಕ್ಕೆ ಆಚೆ ಬಂದೆ. ಸಾರಿ ಅದಕ್ಕೆ ನಾನು ನಿಮಗೆ ಡಿಸ್ಟರ್ಬ್ ಮಾಡಿದೆ ಅನ್ಸುತ್ತೆ. ಏ ಇಲ್ಲ, ಆ ಥರ ಏನಿಲ್ಲ. ಅದಕ್ಕೆ ನಿಮಗೆ ಅಣ್ಣ ವಿಷಯ ಹೇಳದ್ನಾ? ಏನು ಹೇಳು? ಅದೇ ಅದಕ್ಕೆ ಇನ್ನೊಂದು ಹದಿನೈದು ದಿವಸದಲ್ಲಿ ನಿಮ್ಮಿಬ್ರು ಮದುವೆ. ಹಾ ಹೇಳಿದ್ರು. ಅಯ್ಯೋ ಏನೇನು ಮಾಡೋದು ನಂಗೊಂದು ಅರ್ಥ ಆಗ್ತಿಲ್ಲ. ನಾನಿನ್ನೂ ಶಾಪಿಂಗ್ ಮಾಡಿಲ್ಲ, ಮತ್ತು ಫೇಶಿಯಲ್ ಮಾಡಿಸ್ಕೊಂಡಿಲ್ಲ, ಜ್ಯುವೆಲ್ಸ್ ಪರ್ಚೇಸ್ ಮಾಡಿಲ್ಲ, ಏನು ಮಾಡ್ಬೇಕಂತಾನೆ ಗೊತ್ತಾಗ್ತಿಲ್ಲ. ಅದಕ್ಕೆ ನಾನು ನಿಮಗೆ ಶಾಪಿಂಗಾಗೆಲ್ಲ ಹೆಲ್ಪ್ ಮಾಡ್ತೀನಿ. ಅದು ಪ್ರಜ್ಞಾ, ಏನೋ ತಿಳ್ಕೊಬೇಡ, ನಾನು ನವನೀತ್ ಇಬ್ಬರು ಜೊತೇಲಿ ಶಾಪಿಂಗ್ ಮಾಡಬೇಕು ಅಂತ ಮಾತಾಡ್ಕೊಂಡಿದ್ದೀವಿ. ಹೌದಾ, ಓಕೆ. ಅದಕ್ಕೆ ನನಗಂತೂ ನಿಮ್ಮಿಬ್ರು ನೋಡಿದ್ರೆ ತುಂಬಾನೇ ಖುಷಿ ಆಗುತ್ತೆ. ಹಾ ಅದಕ್ಕೆ ಒಂದು ವಿಷಯ ಹೇಳಬೇಕಿತ್ತು. ಏನಂದ್ರೆ ನಿಮ್ಮ ಮದ್ವೆಗೆ ನಾನು ಯಾವ ಡ್ರೆಸ್ ಹಾಕೋಬೇಕು ಅಂತ ನಿಮ್ಗೆ ಅನ್ಸುತ್ತೋ ಅದನ್ನ ನೀವೇ ಸೆಲೆಕ್ಟ್ ಮಾಡಬೇಕು, ಅದನ್ನ ಹೇಳೋಣ ಅಂತಾನೆ ಫೋನ್ ಮಾಡಿದೆ. ಓಕೆ ಪ್ರಜ್ಞಾ, ನಾನೇ ಸೆಲೆಕ್ಟ್ ಮಾಡ್ತೀನಿ, ಓಕೆನಾ? ನಿನಗೆ ಯಾವ ಕಲರ್ ಇಷ್ಟ? ಯಾವ ಕಲರ್ ಆದರೂ ಸರಿ, ಅದಕ್ಕೆ ನೀವು ಯಾವ ಕಲರ್ ತಗೊಂಬಂದ್ರು ನಾನು ಅದನ್ನ ಖುಷಿಯಿಂದ ಹಾಕೊಳ್ತೀನಿ, ಯಾಕಂದ್ರೆ ನೀವು ನನ್ನ ಫೇವ್ರೇಟ್ ಅತ್ತಿಗೆ. <laughs> Thank you Prajna, thank you so much. ಮದುವೆ ಆದಮೇಲೆ ನನಗೂ ಡಯಟ್ ಎಲ್ಲ ಹೇಳ್ಕೊಡ್ಬೇಕು, ನಾನು ಫಾಲೋ ಮಾಡ್ತೀನಿ. ಓ ಅದಕ್ಕೇನಂತೆ, ಖಂಡಿತ ಹೇಳ್ಕೊಡ್ತೀನಿ. ನಂದು ನಿಮ್ಮದು ಮೆಂಟಾಲಿಟಿ ಸೇಮ್ ಇದೆ. ಓಕೆ ಅದಕ್ಕೆ ನೀವೇನೋ ಪಾಪ ವರ್ಕಲ್ಲಿ ಬ್ಯುಸಿ ಇದ್ರಿ, ನೀವು ಕೆಲಸ ಮಾಡ್ಕೊಳ್ಳಿ. ಫ್ರೀ ಆದಾಗ ನನಗೊಂದು ಮೆಸೇಜ್ ಮಾಡಿ, ನಾನು ಕಾಲ್ ಮಾಡ್ತೀನಿ. ಓಕೆ ಪ್ರಜ್ಞಾ, ಬಾಯ್. ಬಾಯ್ ಅದಕ್ಕೆ, miss you, I like you so much. <laughs> Thank you, bye. Wow, Navya ಅದಕ್ಕೆ ಎಷ್ಟು ಚೆನ್ನಾಗಿ ಮಾತಾಡ್ತಾರಲ್ಲ, ನೋಡೋಕ್ಕೂ ಅಷ್ಟೇ ಚೆನ್ನಾಗಿದ್ದಾರೆ. ಎಷ್ಟೊತ್ತಿಗೆ ಅವ್ರ ಮದುವೆ ಆಗುತ್ತೋ, ಅವ್ರು ಎಷ್ಟೊತ್ತಿಗೆ ನಮ್ಮ ಮನೆಗೆ ಬರ್ತಾರೋ ಅನ್ಸಿದೆ ನನಗೆ. ಆವಾಗ ನಾನು ಆಗಾಗ ತವ್ರ ಮನೆಗೆ ಹೋಗ್ತಾ ಇರ್ಬೋದು. ನಾನು ಅಮ್ಮನ ಮನೆಗೆ ಹೋದಾಗ ಆದಷ್ಟು ನವ್ಯ ಅದಕ್ಕೆ ಜೊತೆನೇ ಟೈಮ್ ಸ್ಪೆಂಡ್ ಮಾಡಬೇಕು. ಆ ಸುರಭಿ ಅದಕ್ಕೆ ತುಂಬ ಇರಿಟೇಟ್ ಮಾಡ್ತಾರೆ. ಹೀಗೆ ಒಂದು ವಾರ ಕಳೆಯುತ್ತೆ. ಒಂದು ವಾರದಲ್ಲಿ ಪ್ರಜ್ಞಾ ಆಗಾಗ ನವ್ಯಂಗೆ ಫೋನ್ ಮಾಡೋದು ಮಾತಾಡೋದು ಮಾಡ್ತಿರ್ತಾಳೆ. ಪ್ರಜ್ಞಾ ತನ್ನ ಅಣ್ಣನ ಮದ್ವೆ ಇನ್ನೊಂದು ವಾರ ಇದೆ ಅನ್ಬೇಕಾದ್ರೆ ತವ್ರ ಮನೆಗೆ ಬರ್ತಾಳೆ. ಅಮ್ಮ, ಪ್ರಜ್ಞಾ ಬಾ. ಅಮ್ಮ ಎಲ್ಲಿ? ಅತ್ತೆ ದೇವಸ್ಥಾನಕ್ಕೆ ಹೋಗಿದ್ದಾರೆ. ಒಂದ್ ನಿಮಿಷ, ನಿನ್ಗೇನಾದ್ರೂ ಕುಡಿಯಕ್ ತರ್ತೇನೆ. ಏನು ಬೇಡ ಪ್ರಜ್ಞಾ, ಆರಾಮಾಗಿ ಬಂದ್ಯಾ? ಪ್ರಯಾಣ ಏನೂ ತೊಂದರೆ ಆಗ್ಲಿಲ್ಲ ತಾನೆ? ತೊಂದರೆ ಆಗಿದ್ರೆ ನಾನು ಇಲ್ಲಿವರೆಗೂ ಬರಕ್ಕಾಗ್ತಿತ್ತಾ? ಸರಿ, ನೀನ್ ಹೋಗಿ ರೆಸ್ಟ್ ಮಾಡು, ಅಷ್ಟೊತ್ತಿಗೆ ಅತ್ತೆ ಬರ್ತಾರೆ. ಪರವಾಗಿಲ್ಲ, ಅಮ್ಮ ಬರೋವರೆಗೂ ನಾನು ಇಲ್ಲೇ ಕೂತಿರ್ತೀನಿ. ನೀರೇನಾದ್ರೂ ಬೇಕಾ? ಬೇಕಾದ್ರೆ ನಾನೇ ಹೋಗಿ ತಗೊಳ್ತೀನಿ. ಸುರಭಿ ಏನೂ ಮಾತಾಡದೆ ಸೀದಾ ಒಳಗಡೆ ಹೋಗ್ತಾಳೆ. ಈಗ ಪ್ರಜ್ಞಾ ನವನೀತ್ ಮದ್ವೆ ಅಂತ ತವ್ರ ಮನೆಗೆ ಬಂದಿದ್ದಾಳೆ. ಮುಂದೇನಾಗುತ್ತೆ ಅನ್ನೋದನ್ನ ನೆಕ್ಸ್ಟ್ ಎಪಿಸೋಡ್ನಲ್ಲಿ ನೋಡೋಣ. ಈ ಎಪಿಸೋಡ್ ನಿಮಗೆಲ್ಲ ಇಷ್ಟ ಆಗಿದ್ರೆ ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನೆಕ್ಸ್ಟ್ ಎಪಿಸೋಡ್ನಲ್ಲಿ ಸಿಗೋಣ. Bye friends.